ಮೊನಾಲಿಸಾಗೆ ಒಲಿದ mahakumbh. ಮೊದಲ ಬಾರಿಗೆ ವಿಮಾನದಲ್ಲಿ monalisa. ಕುಂಭಮೇಳದಲ್ಲಿ ಖ್ಯಾತಿಯಾದ monalisa ಇದೀಗ the dairy of Manipuri ಚಿತ್ರದಲ್ಲಿ ನಟನೆ. ಇದಕ್ಕಾಗಿ ಮೊನಾಲಿಸಾಗೆ ಮೊದಲ ಬಾರಿಗೆ ವಿಮಾನಯಾನ. ಹೌದು, ಮೊದಲ ವಿಮಾನದಲ್ಲಿ ಪ್ರಯಾಣಿಸಿದ monalisa ಸೆವೆನ್ ಸ್ಟಾರ್ ಹೋಟೆಲ್ನಲ್ಲಿ ಊಟ ಸವಿದು ಇನ್ನೇನು ಕೆಲವೇ ದಿನಗಳಲ್ಲಿ ಬಾಲಿವುಡ್ ನಟಿಯರನ್ನು ಮೀರಿಸುವ ನಟಿಯಾಗುತ್ತಾರೆ ಎನ್ನುವುದರಲ್ಲಿ ಸಂಶಯವೇ ಇಲ್ಲ ಎನ್ನುವಂತಾಗಿದೆ. mahakumbh ಮೇಳದಲ್ಲಿ ರುದ್ರಾಕ್ಷಿಮಾಲೆ ಮಾರಾಟ ಮಾಡುತ್ತಾ ಕೆಲವರ ಕಣ್ಣಿಗೆ ಬಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದ monalisa ತನ್ನ ಕಣ್ಣುಗಳ ಮೂಲಕ ಎಲ್ಲರ ಗಮನ ಸೆಳೆದಿದ್ದಳು. ಅದರ ಜೊತೆಗೆ ಗಮನ ಸೆಳೆದಿದ್ದು ನಿದ್ದೆಗೆಡಿಸಿ ರಾತ್ರೋರಾತ್ರಿ ಸಾಮಾಜಿಕ ಸಖತ್ ವೈರಲ್ ಆಗಿದ್ದಳು. ಇದೀಗ monalisa ನಿರ್ದೇಶಕ ಸನೋಜ್ ಮಿಶ್ರಾ ಅವರ the dairy of Manipur ಚಿತ್ರಕ್ಕಾಗಿ ಸಹಿ ಹಾಕಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸನೋಜ್ ಮಿಶ್ರಾ ಮೊನಾಲಿಸಾಗೆ ನಟನಾ ತರಬೇತಿ ನೀಡುತ್ತಿದ್ದಾರೆ. ಸದ್ಯ monalisa ಅವರ ವಿಡಿಯೋವೊಂದು ವೈರಲ್ ಆಗಿದ್ದು, ಅದರಲ್ಲಿ ಚಿತ್ರದ ನಿರ್ದೇಶಕರು ಮೊನಾಲಿಸಾಳಿಗೆ ಎ ಬಿ ಸಿ ಕಲಿಸುತ್ತಿರುವುದು ಕಂಡುಬಂದಿದೆ. ಇತ್ತೀಚೆಗೆ monalisa ಅವರ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಇದರಲ್ಲಿ ಅವರು ವಿಮಾನದಲ್ಲಿ ಪ್ರಯಾಣಿಸುತ್ತಿರುವುದು ಕಂಡುಬಂದಿದೆ. monalisa ಇಂದು ಚಿತ್ರದ ನಿರ್ದೇಶಕ ಸನೋಜ್ ಮಿಶ್ರಾ ಅವರೊಂದಿಗೆ ಇಂದೋರ್ನಿಂದ ಬೆಂಗಳೂರಿಗೆ ತಮ್ಮ ಮೊದಲ ವಿಮಾನ ಪ್ರಯಾಣ ಮಾಡಿದ್ದಾರೆ. ಈ ಮೂಲಕ monalisa ತನ್ನ ಜೀವನದ ಮೊದಲ ವಿಮಾನ ಪ್ರಯಾಣ ಮಾಡಿದ್ದಾರೆ. ತನ್ನ ಹಳ್ಳಿಯನ್ನು ತೊರೆದು ವಿಮಾನದಲ್ಲಿ ಪ್ರಯಾಣ ಮಾಡಿ ಇದೀಗ ಸೆವೆನ್ ಸ್ಟಾರ್ ಹೋಟೆಲ್ನಲ್ಲಿ ಊಟ ಮಾಡಿದ್ದಾರೆ. ನಾಳೆ ಕೇರಳದಲ್ಲಿ ನಡೆಯಲಿರುವ ಕಾರ್ಯಕ್ರಮವೊಂದಕ್ಕೆ monalisa ಭೇಟಿ ನೀಡಲಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದ ರಾಯಭಾರಿಯಾಗಲಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ವರದಿ ಮಾಡಲಾಗಿದೆ. ಸನೋಜ್ ಮಿಶ್ರಾ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾಗಲಿರುವ ಈ ಚಿತ್ರದ ಬರಹಗಾರ, ನಿರ್ಮಾಪಕ ಮತ್ತು ನಿರ್ದೇಶಕ ಸನೋಜ್ ಮಿಶ್ರಾ. ಚಿತ್ರದ ಸಹನಿರ್ಮಾಪಕರು ಸಂಜಯ್ ಭೂಷಣ್ ಪಟಿಯಾಲ, ಯಾಮಿನ್ ಖಾನ್, ಜಾವೇದ್ ದೇವರಿಯಾವಾಲೆ. ಈ ಚಿತ್ರದ ಮೂಲಕ ರಾಜ್ಕುಮಾರ್ ರಾವ್ ಅವರ ಹಿರಿಯ ಸಹೋದರ ಅಮಿತ್ ರಾವ್ ಕೂಡ ಬಾಲಿವುಡ್ಗೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಈ ಸಿನಿಮಾದಲ್ಲಿ monalisa ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ವರದಿ ಮಾಡಲಾಗಿದೆ.